Bigg Boss ಪ್ರಿಯರಿಗೆ ಸಿಹಿ ಸುದ್ದಿ ಬಂದಿದೆ. Bigg Boss Kannada season 12 ಸದ್ಯದಲ್ಲೇ ಶುರುವಾಗ್ತಾ ಇದೆ. ಆಗಸ್ಟ್ ತಿಂಗಳ ಕೊನೆ ಅಥವಾ ಸೆಪ್ಟೆಂಬರ್ ವೇಳೆಗೆ ಹೊಸ ಸೀಸನ್ ಲಾಂಚ್ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ Bigg Boss ನೂತನ ಸೀಸನ್ಗಾಗಿ ತೆರೆಮರೆಯ ಕೆಲಸಗಳು ಆರಂಭವಾಗಿವೆ. ಸ್ಪರ್ಧಿಗಳ ಆಯ್ಕೆ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಈಗಾಗಲೇ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಕೂಡ ಸಿದ್ಧವಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ. ಕನ್ನಡದ Bigg Boss ಸೀಸನ್ 12 ಕಾರ್ಯಕ್ರಮಕ್ಕೆ ಹೋಸ್ಟ್ ಆಗಿ ಈ ಬಾರಿಯೂ Kiccha sudeep ಅವರು ಕಾರ್ಯಕ್ರಮವನ್ನ ನಡೆಸಿಕೊಡ್ತಿದ್ದಾರೆ. ಈಗಾಗಲೇ ಈ ಬಾರಿ ಯಾರೆಲ್ಲ Bigg Boss ಮನೆಯೊಳಗೆ ಸ್ಪರ್ಧಿಗಳಾಗಿ ಹೋಗಬಹುದು ಅನ್ನುವ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಭರ್ಜರಿಯಾಗಿ ನಡೀತಾ ಇದೆ. ತಮ್ಮ ನೆಚ್ಚಿನ ನಟರು, ನೆಚ್ಚಿನ ಸ್ಪರ್ಧಿಗಳು Bigg Boss ಮನೆಯೊಳಗೆ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಈ ಬಾರಿಯ ಕನ್ನಡ Bigg Boss ಸೀಸನ್ 12ರಲ್ಲಿ ಕಾಣಿಸಿಕೊಳ್ಳಬಹುದಾದ ಸ್ಪರ್ಧಿಗಳು ಯಾರು, ಅವರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಕೂಡ ಈ ಬಾರಿಯ ಕನ್ನಡ Bigg Boss ಸೀಸನ್ 12ಕ್ಕಾಗಿ ಅತ್ಯಂತ ಕುತೂಹಲದಿಂದ ಕಾಯ್ತಿದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ Bigg Boss ಕುರಿತಾದ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕನ್ನಡ Bigg Boss ಸೀಸನ್ 12 ಸದ್ಯದಲ್ಲೇ ಶುರುವಾಗ್ತಾ ಇದೆ. ಈ ಬಾರಿಯೂ ಕೂಡ ಕನ್ನಡದ ನಟ Kiccha sudeep ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದು ಸೀಸನ್ 12 ಭಾರೀ ಕುತೂಹಲವನ್ನ ಮೂಡಿಸಿದೆ. ಈ ಬಾರಿ ದೊಡ್ಡ ಮನೆಯೊಳಗೆ ಕಾಣಿಸಿಕೊಳ್ಳುವ ಸ್ಪರ್ಧಿಗಳ ಬಗ್ಗೆ ಕುತೂಹಲ ಮೂಡಿದೆ. ಅಷ್ಟು ಮಾತ್ರ ಅಲ್ಲ, ಒಂದು ಪಟ್ಟಿಯು ಕೂಡ ವೈರಲ್ ಆಗಿದ್ದು ಇವರೆಲ್ಲ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ಈ ಪಟ್ಟಿಯಲ್ಲಿ ಮೊದಲನೇದಾಗಿ ಕಾಣಿಸಿಕೊಳ್ತಾ ಇರೋದು ಗಿಲ್ಲಿ ನಟ. ಈಗಾಗಲೇ ಗಿಲ್ಲಿ ನಟ ಅಂತ ಖ್ಯಾತಿಯ ನಟರಾಜ್ ಕಲರ್ಸ್ ಕನ್ನಡ ವಾಹಿನಿಯ ಅಂಗಳಕ್ಕೆ ಕಾಲಿಟ್ಟಾಗಿದೆ. ಒನ್ ಲೈನ್ ಪಂಚ್ ಹೊಡೆಯೋದ್ರಲ್ಲಿ ಗಿಲ್ಲಿ ನಟ ಫೇಮಸ್. ಒಳ್ಳೆಯ ಕಾಮಿಡಿ ಟೈಮಿಂಗ್ ಹೊಂದಿರುವ ಗಿಲ್ಲಿ ನಟ Bigg Boss Kannada season 12 ಕಾರ್ಯಕ್ರಮಕ್ಕೆ ಬಂದರೆ ವೀಕ್ಷಕರಿಗೆ ಮನರಂಜನೆ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಎರಡನೆಯದಾಗಿ ಬಾಳು ಬೆಳಗುಂದಿ. ಸರಿಗಮಪ ಕಾರ್ಯಕ್ರಮದಲ್ಲಿ ಹೊಸ ಸಂಚಲನ ಸೃಷ್ಟಿಸಿದ ಉತ್ತರ ಕರ್ನಾಟಕದ ಪ್ರತಿಭೆ ಬಾಳು ಬೆಳಗುಂದಿ. ಯೂಟ್ಯೂಬ್ನಲ್ಲಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಹೊಂದಿರುವ ಗಾಯಕ ಬಾಳು ಬೆಳಗುಂದಿ Bigg Boss ಮನೆಗೆ ಬಂದರೆ ಚಲೋ ಐತಿ ಅಂತಿದ್ದಾರೆ ವೀಕ್ಷಕರು. ಮೂರನೆಯ ಸ್ಪರ್ಧಿ ಮಹಿಳಾ ಸ್ಪರ್ಧಿ ಗಗನ. ಮಹಾನಟಿ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋಗಳ ಮೂಲಕ Zee Kannada ವಾಹಿನಿಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿರುವ ಪ್ರತಿಭೆ ಗಗನ. ತಮ್ಮದೇ ಆದ ಫ್ಯಾನ್ ಫಾಲೋವಿಂಗ್ ಹೊಂದಿರುವ ಗಗನ Bigg Boss ಮನೆಗೆ ಬಂದರೆ ಯಾವ ರೀತಿಯಾಗಿರುತ್ತೆ ಅಂತ ಅಭಿಮಾನಿಗಳು ಈಗಲೇ ನಿರೀಕ್ಷೆ ಮಾಡ್ತಿದ್ದಾರೆ. ಇನ್ನು ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳುವ ಗಾಯಕರ ಕೋಟಾದಡಿಯಲ್ಲಿ ಅಖಿಲ ಪಜಿಮಣ್ಣು ಸಹ ಸ್ಪರ್ಧಿಯಾಗಿ ಎಂಟ್ರಿ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಕಲರ್ಸ್ ವಾಹಿನಿಯ ಕನ್ನಡ ಕೋಗಿಲೆ ಶೋ ಮೂಲಕವಾಗಿ ಜನಪ್ರಿಯತೆ ಪಡೆದು ಮುಂಜಾನೆ ರಾಗ ಕಾರ್ಯಕ್ರಮದ ನಿರೂಪಕಿಯಾದವರು ಅಖಿಲ ಪಜಿಮಣ್ಣು. ಉತ್ತಮ ಗಾಯಕಿಯಾಗಿರುವ ಅವರು Bigg Boss ಮನೆಯಲ್ಲಿ ಗಾನಸುದೆ ಹರಿಸೋದಕ್ಕೆ ಬರಲೇಬೇಕು ಅಂತ ಹೇಳ್ತಿದ್ದಾರೆ Bigg Boss ಪ್ರಿಯರು. ಇನ್ನು ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ, ಮಜಾ ಟಾಕೀಸ್ನಲ್ಲಿ ಮಸ್ತ್ ಮನರಂಜನೆ ನೀಡಿದವರು ಅಂದ್ರೆ ರಾಘವೇಂದ್ರ.
ಇಷ್ಟು ದಿನ ರಾಗಿಣಿಯಾಗಿ, ಗಂಗಮ್ಮಜ್ಜಿಯಾಗಿ ರಾಘವೇಂದ್ರ ವೀಕ್ಷಕರಿಗೆ ಕಚಗುಳಿ ಇಟ್ಟಿದ್ರು. ಆದರೆ ರಿಯಲ್ ಆಗಿ ರಾಘವೇಂದ್ರ ಹೇಗೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ರಾಘವೇಂದ್ರ Bigg Boss ಮನೆಗೆ ಬಂದ್ರೆ ಅವರ ನಿಜಾವತಾರ ಗೊತ್ತಾಗಲಿದೆ. ಬೇರೆ ಬೇರೆ ಅವತಾರ ತಾಳಿ ವೀಕ್ಷಕರ ಮನಗೆದ್ದು Bigg Boss ಟ್ರೋಫಿನೂ ಗೆಲ್ತಾರೆ ಅಂತ Bigg Boss ವೀಕ್ಷಕ ತಜ್ಞರು ಹೇಳ್ತಿದ್ದಾರೆ. ಇನ್ನು ಸಂಭಾವ್ಯ ಪಟ್ಟಿಯಲ್ಲಿರುವ ಮತ್ತೊಬ್ಬ ಸ್ಪರ್ಧಿ ಅಂದ್ರೆ ದೀಕ್ಷಾ. ಒಳ್ಳೆಯ ಸಂಬಳ ಬರ್ತಿದ್ದ ಸರ್ಕಾರಿ ಕೆಲಸವನ್ನ ಬಿಟ್ಟು ಗಿಚ್ಚಿ ಗಿಲಿಗಿಲಿ ಶೋಗೆ ಬಂದಿದ್ದವರು ಕುಂದಾಪುರದ ಪ್ರತಿಭೆ ದೀಕ್ಷಾ. ಇವರು ಪ್ರತಿಭಾವಂತ ನಟಿ. ಸೋಷಿಯಲ್ ಮೀಡಿಯಾದಲ್ಲೂ ದೀಕ್ಷಾ ಅವರು ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಹೀಗಿರುವ ದೀಕ್ಷಾ ಅವರಿಗೆ ಬಿಗ್ ಬಾಸ್ನಲ್ಲಿ ಚಾನ್ಸ್ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮತ್ತೊಬ್ಬ ಸ್ಪರ್ಧಿ ಅಂದ್ರೆ ಕಿಪಿ ಕೀರ್ತಿ. ಸೋಷಿಯಲ್ ಮೀಡಿಯಾದಲ್ಲಿ ಕಿಪಿ ಕೀರ್ತಿ ಸಿಕ್ಕಾಪಟ್ಟೆ ಫೇಮಸ್. ಅವರ ಲವ್ ಸ್ಟೋರಿ ಹಾಗೂ ಬ್ರೇಕಪ್ ಅಂತೂ ಇನ್ನೂ ಫೇಮಸ್. ಹೀಗಿರುವ ಕಿಪಿ ಕೀರ್ತಿ ಅವರು Bigg Boss ಮನೆಗೆ ಬಂದ್ರೆ ಯಾವ ರೀತಿಯಾಗಿ ಇರುತ್ತೆ ಅಂತ Bigg Boss ಕಾರ್ಯಕ್ರಮವನ್ನ ತಪ್ಪದೆ ನೋಡುವ ತಜ್ಞರು ಈಗಲೇ ಲೆಕ್ಕಾಚಾರವನ್ನ ಹಾಕಿಕೊಳ್ತಿದ್ದಾರೆ. ಇನ್ನು ಕಾಮಿಡಿ ಕಿಲಾಡಿಗಳು ಸೀಸನ್ 1ನ ವಿನ್ನರ್ ಆದಾಗಿನಿಂದಲೂ ಶಿವರಾಜ್ ಕೆಆರ್ ಪೇಟೆ ಅವರನ್ನ Bigg Boss ಪ್ರಿಯರು ಎದುರು ನೋಡ್ತಿದ್ದಾರೆ. ಈವರೆಗೆ Bigg Boss ಕಡೆಗೆ ತಲೆ ಹಾಕದ ಶಿವರಾಜ್ ಕೆಆರ್ ಪೇಟೆ ಅವರು ಈ ಬಾರಿ ದೊಡ್ಡ ಮನೆಯೊಳಗೆ ಬಲಗಾಲಿಟ್ಟು ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕನ್ನಡದ ಹಲವಾರು ಸೀಸನ್ಗಳಿಂದ ಕೇಳಿ ಬರ್ತಿರುವ ಒಂದು ಹೆಸರು ಅಂದ್ರೆ ಶರ್ಮಿತಾ ಗೌಡ. ಕನ್ನಡ ಸೀರಿಯಲ್ ಲೋಕದಲ್ಲಿ ಗೀತಾ ಸೀರಿಯಲ್ನಲ್ಲಿ ವಿಲನ್ ಆಗಿ ಮಿಂಚಿದ್ದ ಭಾನುಮತಿಯವರು ಅಂದ್ರೆ ಶರ್ಮಿತಾ ಗೌಡ ಅವರು ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳಬೇಕು ಅನ್ನುವ ಡಿಮ್ಯಾಂಡ್ ದಿನದಿಂದ ದಿನಕ್ಕೆ ಹೆಚ್ಚಾಗಿದೆ. ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲಿ ಬ್ಯುಸಿಯಾಗಿರುವ ಶರ್ಮಿತಾ ಗೌಡ Bigg Boss ಶೋಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮತ್ತೊಬ್ಬ ಕಾಮಿಡಿ ಕಲಾವಿದ ಅಂದ್ರೆ ಚಂದ್ರಪ್ರಭಾ. ಕಲರ್ಸ್ ಕನ್ನಡ ವಾಹಿನಿಯ ಆಸ್ಥಾನ ಕಲಾವಿದರ ಪೈಕಿ ಚಂದ್ರಪ್ರಭಾ ಸಹ ಒಬ್ರು. ಈಗಾಗಲೇ ಮಜಾ ಭಾರತ ತಂಡದಿಂದ ಮಂಜು ಪಾವಗಡ, ವಿನೋದ್ ಗೊಬ್ಬರಗಾಲ Bigg Boss ಮನೆಗೆ ಹೋಗಿ ಬಂದಿದ್ರು. ಈ ಬಾರಿ ಚಂದ್ರಪ್ರಭಾ ಹೋಗಬಹುದು ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಮತ್ತೊಬ್ಬ ಕಾಮಿಡಿ ಕಲಾವಿದ ಸೂರಜ್. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್ ಈಗಾಗಲೇ ಕಲರ್ಸ್ ಕನ್ನಡ ಪ್ರವೇಶ ಮಾಡಿದ್ದಾರೆ. ಈ ಹಿಂದೆ ಕಾಮಿಡಿ ಕಿಲಾಡಿಗಳು ಶೋದಿಂದ ಲೋಕೇಶ್, ತುಕಾಲಿ ಸಂತು Bigg Boss ಮನೆಯನ್ನ ಪ್ರವೇಶ ಮಾಡಿದ್ರು. ಈ ಬಾರಿ ಸೂರಜ್ನ ನಿರೀಕ್ಷೆ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಹಾಗೆ ಕ್ವಾಟ್ಲೆ ಕಿಚನ್ ಶೋಗಳಲ್ಲಿ ಮಿಂಚುತ್ತಿರುವ ಸೂರಜ್ಗೆ Bigg Boss ದಾರಿ ಸುಲಭ ಆಗಿದೆ. ಅದೇ ರೀತಿಯಾಗಿ ಮತ್ತೊಬ್ಬ ಪ್ರತಿಭೆ ಕರಣ್ ಆರ್ಯನ್. ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ಮಿಂಚಿರುವ ಉದಯೋನ್ಮುಖ ಪ್ರತಿಭೆ, ಸಿಸಿಎಲ್ನ ಆಲ್ರೌಂಡರ್ ಕರಣ್ ಆರ್ಯನ್. ಸೂಪರ್ ಫಿಟ್ ಆಗಿರುವ ನಟ Bigg Boss ಮನೆಗೆ ಬಂದ್ರೆ ಟಾಸ್ಕ್ಗಳಲ್ಲಿ ಬೊಂಬಾಟಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನುವ ನಂಬಿಕೆ Bigg Boss ತಜ್ಞರದ್ದಾಗಿದೆ. ಇನ್ನು ಸೀರಿಯಲ್ ಲೋಕದಲ್ಲಿ ಮಿಂಚುತ್ತಿರುವ ಹೊಸ ಪ್ರತಿಭೆ ಸೋನಿ ಮುಲೇವಾ ಕೂಡ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ತಾರೆ ಅಂತ ಲೆಕ್ಕಾಚಾರ ಹಾಕಲಾಗ್ತಿದೆ. ಈಗಾಗಲೇ ವಧು ಸೀರಿಯಲ್ನಲ್ಲಿ ವಿಲನ್ ಆಗಿ ಕಾಣಿಸಿಕೊಂಡಿರುವ ನಟಿ ಕಿರುತೆರೆ ಲೋಕದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ವಧು ಸೀರಿಯಲ್ ಸದ್ಯ ಮುಕ್ತಾಯವಾಗಿದೆ. ಕ್ವಾಟ್ಲೆ ಕಿಚನ್ ಶೋನಲ್ಲಿ ಬ್ಯುಸಿಯಾಗಿರುವಂತಹ ಇವರು Bigg Boss ಮನೆಗೆ ಬಂದು ಗ್ಲಾಮರ್ ರಂಗು ತುಂಬುತ್ತಾರೆ ಅಂತ ಹೇಳಲಾಗ್ತಾ ಇದೆ.
ಇನ್ನು ಈ ಸೀಸನ್ ಅಲ್ಲಿ ಕಾಣಿಸಿಕೊಳ್ಳುವ ಮತ್ತೊಬ್ಬ ಮಹಿಳಾ ಸ್ಪರ್ಧಿ ಅಂದ್ರೆ ಅದು ಆಂಕರ್ ಜಾಹ್ನವಿ. ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಸದ್ದು ಮಾಡ್ತಿರುವ ಜಾಹ್ನವಿ ಕಳೆದ ಕೆಲ ಸೀಸನ್ಗಳಿಂದ ಜಾಹ್ನವಿಯವರ ಹೆಸರು ಕೇಳಿ ಬರ್ತಲೇ ಇದೆ. ಈವರೆಗೂ Bigg Boss ಕಡೆ ಬಾರದಂತಹ ಜಾಹ್ನವಿಯವರು ಈ ಬಾರಿ ಬರ್ತಾರಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ಇತ್ತೀಚೆಗೆ ಜೈಲು ಪಾಲಾಗಿದ್ದ ಮಡೇನೂರು ಮನು ಸಹ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳಬೇಕು ಅನ್ನೋ ಡಿಮ್ಯಾಂಡ್ ಹೆಚ್ಚಾಗಿದೆ. Bigg Boss ತಜ್ಞರು ಈಗಲೇ ಟಿವಿ ಪರದೆ ಮೇಲೆ ಮಡೇನೂರು ಮನು ಅವರನ್ನ ಇಮ್ಯಾಜಿನ್ ಮಾಡ್ಕೊಳ್ತಿದ್ದಾರೆ. ಕಾಮಿಡಿ ಕಿಲಾಡಿಗಳು ಸೀಸನ್ 2 ವಿನ್ನರ್ ಆದವರು ಮಡೇನೂರು ಮನು. ಸದ್ಯ ವಿವಾದದ ಕೇಂದ್ರ ಬಿಂದು ಆಗಿರುವ ಈ ನಟ Bigg Boss ಮನೆಗೆ ಹೋದ್ರೆ ಅವರ ಆಡಿಯೋ Bigg Boss ಮನೆಯಲ್ಲಿ ಪ್ಲೇ ಆಗಬಹುದು ಅಂತ ಹೇಳ್ತಿದ್ದಾರೆ. ಇನ್ನು ವೈರಲ್ ಆಗಿರುವ ಪಟ್ಟಿಯಲ್ಲಿ ಧಾರಾವಾಹಿ ಲೋಕದಲ್ಲಿ ಮಿಂಚಿದ್ದ ಸಂಜನಾ ಬುರ್ಲಿ ಅವರ ಹೆಸರು ಕೂಡ ಇದೆ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದವರು ಸಂಜನಾ. ಧಾರಾವಾಹಿಯಿಂದ ಹೊರಬಂದಿರುವ ಅವರು ಈ ಬಾರಿ Bigg Boss ಮನೆಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇವರು ಮಾತ್ರ ಅಲ್ಲದೆ ಮತ್ತೋರ್ವ ನಟಿ ರಂಗನಾಯಕಿ ಸೀರಿಯಲ್ ಖ್ಯಾತಿಯ ಪ್ರೇರಣಾ ಕಂಬಂ ಸಹ ಕನ್ನಡ Bigg Boss ಸೀಸನ್ 12ರಲ್ಲಿ ಕಾಣಿಸಿಕೊಳ್ತಾರೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ತೆಲುಗು ಬಿಗ್ ಬಾಸ್ನಲ್ಲಿ ಸಖತ್ ಸೌಂಡ್ ಮಾಡಿರುವ ಪ್ರೇರಣಾ ಅವರು ಕಳೆದ ಬಾರಿ ಶೋಭಾ ಶೆಟ್ಟಿ ಬಂದಂತೆ ಈ ಬಾರಿ ಬಿಗ್ ಬಾಸ್ನಲ್ಲಿ ಬರ್ತಾರಾ ಅಂತ Bigg Boss ವೀಕ್ಷಕರು ಕಾದು ಕುಳಿತಿದ್ದಾರೆ. ಇನ್ನು ಕನ್ನಡದ ಖ್ಯಾತ ಆಂಕರ್ ಆಗಿರುವ ಮಾಸ್ಟರ್ ಆನಂದ್ ಅವರ ಪತ್ನಿ ಯಶಸ್ವಿನಿ ಅವರ ಹೆಸರು ಕೂಡ ಈ ಒಂದು ಸಂಭಾವ್ಯ ಪಟ್ಟಿಯಲ್ಲಿ ಭಾರಿ ವೈರಲ್ ಆಗಿದೆ. ಮಾಸ್ಟರ್ ಆನಂದ್ ಅವರು Bigg Boss Kannada season 3 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ್ರು. ಅವರ ಪತ್ನಿ ಯಶಸ್ವಿನಿ ಅವರು ನಮ್ಮಮ್ಮ ಸೂಪರ್ ಸ್ಟಾರ್ ವಿನ್ನರ್ ಆದ್ರು. ಕಲರ್ಸ್ ಕನ್ನಡ ವಾಹಿನಿಯಿಂದ ಜನಪ್ರಿಯತೆ ಪಡೆದಿರುವ ಯಶಸ್ವಿನಿ ಅವರು Bigg Boss ಕಡೆಗೆ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಸಾಂಗ್ಸ್ ರೇಂಜ್ಗೆ ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡಿ ಫೇಮಸ್ ಆಗಿರೋದು ರೇಷ್ಮಾ. ರೇಷ್ಮಾ ಆಂಟಿ ಅಂತಲೇ ಖ್ಯಾತಿಯಾಗಿರುವ ರೀಲ್ಸ್ ರಾಣಿ ರೇಷ್ಮಾ ಅವರು ಡ್ಯಾನ್ಸ್ ಮಾಡೋಕ್ಕೂ ಸೈ, ಆಕ್ಟ್ ಮಾಡೋಕ್ಕೂ ಸೈ. ಈಗಾಗಲೇ ಗಿಚ್ಚುಗಿಲಿಗಿಲಿ ಶೋಗೆ ಬಂದಿದ್ದ ರೀಲ್ಸ್ ರೇಷ್ಮಾ ಅವರು Bigg Boss ಮನೆಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲಾ ಸ್ಪರ್ಧಿಗಳ ಹೆಸರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ. ಇವರೆಲ್ಲ Bigg Boss ಮನೆಗೆ ಬರಲೇಬೇಕು ಅಂತ ಹಠ ಹಿಡಿದು ಕುಳಿತಿದ್ದಾರೆ Bigg Boss ತಜ್ಞರು.